ಮಂಗಳೂರಿನ ಹೊರವಲಯದಲ್ಲಿರುವಂತಹ ವಾಮಂಜೂರಿನ ಕೆತ್ತಿಕಲ್ಲು ಕೂಡ ಇನ್ನೊಂದು ಅಂಕೋಲ ಆಗ್ಬಾರ್ದು. ಈ ಗುಡ್ಡ ಎಷ್ಟು ಮೃದುವಾಗಿರ್ಬೋದು ಅಂತ ಹೇಳಿ ಯೋಚಿಸಿ ನೀವು. ಖಂಡಿತ ಇದು ಬಿದ್ದೇ ಬೀಳುತ್ತೆ ಜಾಸ್ತಿ ಮಳೆ ಬಂದ್ರೆ. ಸ್ವಲ್ಮೆಲು and welcome to our YouTube family Kudla rampage. ಮಂಗಳೂರಿನ ಹೊರವಲಯದಲ್ಲಿರುವಂತಹ ವಾಮಂಜೂರಿನ ಬಳಿ ಇರುವಂತಹ ಕೆತ್ತಿಕಲ್ಲಿಗೆ ನಾವಿವತ್ತು ಬಂದಿದ್ದೀವಿ. ಯಾಕಂತ ಹೇಳಿದ್ರೆ ಅಂಕೋಲದಲ್ಲಿ ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಅಂಕೋಲದಲ್ಲಿ ಗುಡ್ಡ ಕುಸಿದು ಒಂದಷ್ಟು ಜನ ಸಾವನ್ನಪ್ಪಿರುವಂಥದ್ದು, ಅಂಗಡಿಯಲ್ಲಿ ಇದ್ದಂಥ ಎಲ್ಲ ಜನರು ಕೂಡ ಸಾವನ್ನಪ್ಪಿರುವಂಥದ್ದು, ಮತ್ತೆ ಅರ್ಜುನನಿಗೆ ಹರಸಾಹಸ ಪಡ್ತಾ ಇದ್ದಾರೆ ಹುಡುಕಾಡೋಕೆ ಅರ್ಜುನ ಎಲ್ಲಿ ಅನ್ನುವಂಥ ವಿಚಾರದಲ್ಲಿ. ಸೊ ಇಲ್ಲೂ ಕೂಡ ಅದೇ ರೀತಿಯ ಗುಡ್ಡ ಇದೆ, ನೋಡ್ಬೋದು ನೀವು. ಅಲ್ಲಿ ಜಲಪಾತದಂತೆ ನೀರು ಕೂಡ ಹರಿತಾ ಇದೆ. ಗುಡ್ಡದಿಂದ ಏನ್ ನೀರು ಬರ್ತಾ ಇದೆ ಅದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ಲಿಲ್ಲ ಅಂತ ಹೇಳಿದ್ರೆ ಮಂಗಳೂರು ಟು ಕಾರ್ಕಳ, ಕಾರ್ಕಳ ಟು ಸಾವನೂರು ಮತ್ತೆ ಸೋಲಾಪುರಕ್ಕೆ ಹೋಗುವಂತ ರಸ್ತೆಗೆ ಸಂಬಂಧಪಟ್ಟ ಹಾಗೆ ಹೆದ್ದಾರಿಯ ಕಾಮಗಾರಿ ನಡೆಯುತ್ತಾ ಇದೆ, ಚತುಷ್ಪಥ ರಸ್ತೆ ಆಗ್ಬೇಕು ಅನ್ನುವಂತ ವಿಚಾರದಲ್ಲಿ. ಸೊ ಇಲ್ಲಿ ಆ ಗುಡ್ಡವನ್ನು ಎಲ್ಲನೂ ಕೂಡ ಅಗೆದಿದ್ದಾರೆ. ಈ ಗುಡ್ಡವನ್ನು ಅಗೆದು ಅಲ್ಲಿ ಚತುಷ್ಪಥ ರಸ್ತೆ ಆಗೋಕೆ ಅಲ್ಲಿ ಗುರುಪುರದ ಒಂದು ಬ್ರಿಡ್ಜ್ ಏನಿದೆ, ಆ ಬ್ರಿಡ್ಜಿನ ಪಕ್ಕದಲ್ಲಿರುವಂತಹ ಒಂದು ಗದ್ದೆ ಇದೆ. ಆ ಗದ್ದೆಗೆ ಮಣ್ಣು ತುಂಬಿಸೋಕೆ ಇಲ್ಲಿ ಎಲ್ಲ ಗುಡ್ಡ ಅಗೆದು ಇಲ್ಲಿಯ ಮಣ್ಣನ್ನು ಗದ್ದೆಗೆ ಎಲ್ಲಾನು ತುಂಬಿಸಿದ್ದಾರೆ. ಸೊ ಹಾಗಾಗಿ ಇಲ್ಲಿ ನೋಡ್ಬೋದು ನೀವು, ಕಂಪ್ಲೀಟ್ ಆಗಿ ಗುಡ್ಡ ಇದೆ. ಆ ಗುಡ್ಡದ ಮೇಲೆ ಒಂದು ಮನೆ ಇದೆ, ನೋಡ್ಬೋದು. ನಿಮ್ಗೆ ಕಾಣ್ತದ ಇಲ್ವಾ ಅಂತ ಹೇಳಿ ಗೊತ್ತಿಲ್ಲ. ಆ ಗುಡ್ಡ ಜರಿದ್ರೆ ಮನೆ ಕೂಡ ಜರಿದು ಹೋಗುತ್ತೆ. ಮತ್ತೆ ಆ ಗುಡ್ಡ ಫುಲ್ ಕಂಪ್ಲೀಟ್ ಆಗಿ ಕೆಳಗೆ ಬಿದ್ರೆ ಇಲ್ಲಿ ಒಂದಷ್ಟು ಗಾಡಿಗಳು ಹೋಗ್ತಾ ಇರುತ್ತೆ. ಸೊ ಅದರ ಮೇಲೆ ಕೂಡ ಬೀಳುವಂತ ಸಾಧ್ಯತೆ ಹೆಚ್ಚಿದೆ. ನಾನು ಇಷ್ಟೇ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಈಗ ಆ ಮಳೆಯ ನೀರು ಏನು ಬರ್ತಾ ಇದೆ, ಅಲ್ಲಿಂದ ಕೆಳಗೆ ಬರ್ತಾ ಇದೆ. ಸೊ ಅದಕ್ಕೆ ಏನಾದರೂ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಪರ್ಯಾಯ ವ್ಯವಸ್ಥೆಯನ್ನೇ ಮಾಡಿಲ್ಲ. ಆ ಒಂದು ಮಳೆಯ ನೀರಿಗೆ ಆ ನೀರು ಆ ರೀತಿ ಗುಡ್ಡದ ಮೇಲೇನೆ ಬಂದು ಏನಾಗಿದೆ ಅಂತ ಹೇಳಿದ್ರೆ, ಆ ಮಣ್ಣು ಮೃದುವಾಗಿದೆ, ಮಣ್ಣು ಮೃದುವಾಗಿದೆ. ಸೊ ಹಾಗಾಗಿ ಈ ಮಣ್ಣು ಕೆಳಗೆ ಬೀಳುವಂತ ಸಂಭವ ಜಾಸ್ತಿ ಇದೆ. ಸೊ ಹಾಗಾಗಿ ಇಲ್ಲಿ ಹೋಗುವಂಥ ಎಲ್ಲ ವೆಹಿಕಲ್ಸ್ ಇರ್ಬೋದು, ಅದರ ಮೇಲೆ ಬೀಳುವಂಥ ಸಂಭವ ಜಾಸ್ತಿ ಇದೆ. ಸೊ ಹಾಗಾಗಿ ಎಚ್ಚೆತ್ತುಕೊಳ್ಬೇಕು ಅನ್ನುವಂಥ ವಿಚಾರದಲ್ಲಿ ನಾವಿದನ್ನು ಮಾಡಿರುವಂಥದ್ದು ಎಪಿಸೋಡ್. ಇದೇ 20 ವರ್ಷದ ಹಿಂದೆ 1997 ಏನೋ ಗೊತ್ತಿಲ್ಲ ನನಗೆ ಎಕ್ಸಾಕ್ಟ್ ಆಗಿ. ಸೊ ಇದೇ 20 ವರ್ಷದ ಹಿಂದೆ ಇದೇ ಕೆತ್ತಿಕಲ್ ಅನ್ನೋ ಜಾಗದಲ್ಲಿ ಗುಡ್ಡ ಪೂರ್ತಿ ಕುಸಿದು ಬಿದ್ದು ಸರಿಸುಮಾರು 6 ತಿಂಗಳ ಕಾಲ ಯಾರಿಗೂ ಕೂಡ ಓಡಾಟ ನಡೆಸೋಕಾಗ್ತಾ ಇರಲಿಲ್ಲ. ಈ ಪೂರ್ತಿಯಾಗಿ ಈ ರೋಡ್ ಏನಿದೆ ಅದೆಲ್ಲನೂ ಕ್ಲೋಸ್ ಆಗಿತ್ತು. ಸೊ ಹಾಗಾಗಿ ಜನಗಳು ಒಂದಷ್ಟು ಆತಂಕವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಆ 25 ವರ್ಷದ ಹಿಂದೆ, 20-25 ವರ್ಷದ ಹಿಂದೆ ಏನು ಅವಘಡ ನಡೆದಿತ್ತು, ಮಣ್ಣು ಕುಸಿದು, ಅದೇ ಅವಘಡ ಮತ್ತೆ ಆಗುತ್ತಾ ಅನ್ನುವಂಥ ವಿಚಾರದಲ್ಲಿ ಇಲ್ಲಿಯ ಜನರು ಕೂಡ ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೇಕಾದ್ರೆ ಯಾವುದೇ ಮನೆ ಇಲ್ಲ. ಆದ್ರೆ ನಮ್ಗೆ ಗಾಬರಿಯ ವಿಚಾರ ಏನು ಅಂತ ಹೇಳಿದ್ರೆ, ಆ ತುತ್ತು ತುದಿಯಲ್ಲಿ ಒಂದು ಮನೆ ಇದೆ ಅಲ್ವಾ, ಅದು ಯಾರ್ದು ಅಂತ ಹೇಳಿ ಗೊತ್ತಿಲ್ಲ.
ಈ ಮಣ್ಣು ಕಂಪ್ಲೀಟ್ ಆಗಿ ಜರಿದು ಬಿದ್ರೆ ಆ ಮನೆ ಕೂಡ ಜರಿಯುತ್ತೆ. ಒಂದು ಸೈಡ್ ನಾವು ಗಮನಿಸೋದಾದ್ರೆ ಇಲ್ಲಿ ಸಿಮೆಂಟ್ನ ಪ್ಲಾಸ್ಟರಿಂಗ್ ಕೂಡ ಮಾಡಿದ್ದಾರೆ. ಆದ್ರೆ ಅಡಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ನಿಮ್ಗೆ ಕೊರೆದಿದೆ, ಎಲ್ಲಾನು ಕೊರೆದಿದೆ. ಸರಿಯಾಗಿ ನೀರು ಹೋಗುವಂತ ವ್ಯವಸ್ಥೆ ಇಲ್ಲಿ ಇಲ್ಲ. ನೋಡಿ, ಈ ಗುಡ್ಡದಿಂದ ನೀರು ಹರಿದು ಬರ್ತಾ ಇದೆ. ಸೊ ಹಾಗಾಗಿ ಈ ಗುಡ್ಡ ಆಗಿರ್ಬೋದು ಮೃದುವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಜರಿಯುವ ಪರಿಸ್ಥಿತಿಯಲ್ಲಿ ಇದೆ. ಸೊ ಹಾಗಾಗಿ ಇಲ್ಲಿ ಪರ್ಯಾಯ ವ್ಯವಸ್ಥೆ, ನೀರು ಹೋಗೋಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡ್ಲಿಲ್ಲ. ಅಲ್ಲಿ ಸಿಮೆಂಟ್ನ ಪ್ಲಾಸ್ಟರಿಂಗ್ ಮಾಡಿದರೆ ಅದರ ಅಡಿ ಯಾವ ರೀತಿ ಕೊರ್ದಿದೆ ಅಂತ ಹೇಳಿ ನೋಡಿ. ಪ್ರಕೃತಿ ಅನ್ನುವಂಥದ್ದು ನಿಮ್ಗೆ ಗೊತ್ತಿಲ್ಲ. ಒಂದು ವೇಳೆ ಪ್ರಕೃತಿ ಮುನಿದು ಎದ್ದು ನಿಂತ್ರೆ ಯಾವನೂ ಕೂಡ ಎದುರಲ್ಲ. ಇಲ್ಲೊಂದು ಸುರಂಗ ಟೈಪ್ ಇದೆ, ಅದರ ಒಳಗಡೆಯಿಂದ ನೀರು ಬರ್ತಾ ಇದೆ. ಮೋಸ್ಟ್ಲಿ ಅದು ಕೆಲವರು ಹೇಳೋ ಪ್ರಕಾರ ಏನು ಅಂತ ಹೇಳಿದ್ರೆ ಪಿಳುಕುಲಕ್ಕೆ ಕನೆಕ್ಷನ್ ಇದೆ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ. ಅಲ್ಲಿಂದ ನೀರು ಬರುದು, ಅಲ್ಲಿಂದ ಫುಲ್ ಆಗಿ ಇಲ್ಲಿ ಬರ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ನೋಡಲ್ಲಿ ಅಲ್ಲಿ ಕಂಪ್ಲೀಟ್ ನೋಡಿದಾಗ ಗೊತ್ತಾಗುತ್ತೆ ಒಳಗಡೆಯಿಂದ ನೀರು ಬರ್ತಾ ಇದೆ ಅಂತ ಹೇಳಿದ್ರೆ ಆ ಒಳಗಡೆ ಎಷ್ಟು ಮೃದು ಆಗಿರ್ಬೋದು ಈ ಗುಡ್ಡ. ಈ ವಾಮಂಜೂರಲ್ಲಿ ಇರುವಂತಹ ಕೆತ್ತಿಕಲ್ ಗುಡ್ಡ ಎಷ್ಟು ಮೃದುವಾಗಿರ್ಬೋದು ಅಂತೇಳಿ ಯೋಚಿಸಿ. ಯಾವಾಗ ಬೀಳುತ್ತೆ ಅನ್ನುವಂಥ ವಿಚಾರದಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ. ದಯವಿಟ್ಟು ಇದರ ಬಗ್ಗೆ ಯೋಚಿಸಲೇಬೇಕು. ಯಾಕಂತ ಹೇಳಿದ್ರೆ ಈ ಮಂಗಳೂರಿನ ಹೊರವಲಯದಲ್ಲಿರುವಂತಹ ವಾಮಂಜೂರಿನ ಕೆತ್ತಿಕಲ್ಲು ಕೂಡ ಇನ್ನೊಂದು ಅಂಕೋಲ ಆಗ್ಬಾರ್ದು. ದಯವಿಟ್ಟು ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕು. ಬಿದ್ದ ನಂತರ ಎಚ್ಚೆತ್ತುಕೊಳ್ಳುವಂಥದ್ದಲ್ಲ. ಒಳಗಡೆಯಿಂದ ನೀರು ಬರ್ತಾ ಇದೆ ರೀ, ಒಳಗಡೆಯಿಂದ ನೀರು ಬರ್ತಾ ಇದೆ ಅಂತ ಹೇಳಿದ್ರೆ ಎಷ್ಟು ಮೃದುವಾಗಿರ್ಬೋದು. ಹಾಗಾದ್ರೆ ಈ ಬೆಟ್ಟ, ಈ ಗುಡ್ಡ ಎಷ್ಟು ಮೃದುವಾಗಿರ್ಬೋದು ಅಂತ ಹೇಳಿ ಯೋಚಿಸಿ ನೀವು. ಖಂಡಿತ ಇದು ಬಿದ್ದೇ ಬೀಳುತ್ತೆ ಜಾಸ್ತಿ ಮಳೆ ಬಂದ್ರೆ. ಮಂಗಳೂರು ಟು ಸೋಲಾಪುರ ಕನೆಕ್ಷನ್ನ ಚತುಷ್ಪಥ ರಸ್ತೆ ಮಾಡೋಕೆ ಇಲ್ಲಿಯ ಗುಡ್ಡವನ್ನು ಅಗೆದು, ಸೊ ಅಲ್ಲಿ ಆ ಕಡೆ ಗದ್ದೆ ಏನಿತ್ತು ಆ ಗದ್ದೆಗೆ ಎಲ್ಲ ಮಣ್ಣನ್ನು ಕೊಂಡೋಗಿ ಹಾಕಿದ್ದಾರೆ. ಸೊ ಹಾಗಾಗಿ ಈ ಗುಡ್ಡ ಈ ಸ್ಥಿತಿಗೆ ಬಂದಿದೆ. ಇದಕ್ಕೆ ಪರ್ಯಾಯ ವ್ಯವಸ್ಥೆನೇ ಮಾಡಲಿಲ್ಲ ರೀ. ಯಾವಾಗ ಜರಿದು ಬೀಳುತ್ತೆ ಅಂತೇಳಿ ಗೊತ್ತಿಲ್ಲ. ಆ ಚತುಷ್ಪಥ ರಸ್ತೆ ಮಾಡ್ತಾ ಇದ್ದಾರೆ. ಆ ಚತುಷ್ಪಥ ರಸ್ತೆಯಲ್ಲೂ ಕೂಡ 3 ಕಿಲೋಮೀಟರ್ ಸುತ್ತು ಬಳಸಿ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲೂ ಕೂಡ ಕೇಳ್ಪಟ್ವಿ ನಾವು. ಯಾಕಂತ ಹೇಳಿದ್ರೆ ಅಲ್ಲಿ ರಾಜಕೀಯ ವ್ಯಕ್ತಿಗಳ 500 ಎಕರೆ ಜಾಗ ಇದೆ, ಅದಕ್ಕೋಸ್ಕರ ಆ ರಸ್ತೆಯನ್ನು ಸುತ್ತು ಬಳಸಿ ನೂಯಿಗೆ ಕನೆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲೂ ನಾವು ಕೇಳ್ಪಟ್ವಿ. ಗೊತ್ತಿಲ್ಲ. ಇದು ಹಳೆಯ ಬ್ರಿಡ್ಜ್ ಇತ್ತು. ಸೊ ಅದು ಏನೋ ತೊಂದರೆಯಲ್ಲಿದೆ ಅಥವಾ ಅದು ಬೀಳುವ ಪರಿಸ್ಥಿತಿಯಲ್ಲಿತ್ತು ಅನ್ನುವಂಥಕ್ಕೋಸ್ಕರ ಈ ಹೊಸ ಬ್ರಿಡ್ಜನ್ನು ಮಾಡಿರುವಂಥದ್ದು. ಸೊ ಹೊಸ ಬ್ರಿಡ್ಜನ್ನು ಸರ್ವಿಸ್ ರೋಡ್ ಮಾಡ್ತಾರೆ ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಜನ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಅಲ್ಲಿ ಏನು ಕಾಣ್ತಾ ಇದೆ ಅದು ಈಗ ಮಂಗಳೂರು ಟು ಸೋಲಾಪುರ್ ಕನೆಕ್ಟೆಡ್ ರೋಡ್ ಏನಾಗ್ತಾ ಇದೆ, ಮಂಗಳೂರು ಟು ಕಾರ್ಕಳ, ಕಾರ್ಕಳ ಟು ಮಂಗಳೂರು ಚತುಷ್ಪಥ ರಸ್ತೆ ಏನಾಗ್ತಾ ಇದೆ ಅಲ್ಲಿಂದ ಹೋಗುವಂಥದ್ದು. ಸೊ ಆ ಬ್ರಿಡ್ಜ್ ಟೋಟಲ್ ಗುರುಪುರದಲ್ಲಿ 3 ಬ್ರಿಡ್ಜ್ ಇದೆ. ಒಂದು ಹಳೆಯ ಬ್ರಿಡ್ಜ್, ಮತ್ತೆ ಹೊಸದಾಗಿ ಆಗಿರುವಂತಹ ಬ್ರಿಡ್ಜ್, ಮತ್ತೊಂದು ಹೊಸ ಬ್ರಿಡ್ಜ್. ಇದು ಮಂಗಳೂರು ಟು ಸೋಲಾಪುರ ಕನೆಕ್ಷನ್ ಇರುವಂತಹ ಬ್ರಿಡ್ಜ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡೋಣ ಯಾವ ರೀತಿ ಕಾಮಗಾರಿ ನಡೀತಾ ಇದೆ ಅಂತ ಹೇಳಿ.
ನಾವೀಗ ಹೊಸ ಬ್ರಿಡ್ಜ್ಗೆ ಬಂದು ನಿಂತಿದ್ದೀವಿ. ಈ ಗುರುಪುರದ ಹೊಸ ಬ್ರಿಡ್ಜ್ ಏನಿದೆ, ಸೊ ಅಲ್ಲಿ ಬಂದು ನಿಂತಿದ್ದೀವಿ. ಒಂದಷ್ಟು ಕಾಮಗಾರಿ ಕೂಡ ಆಗ್ತಾ ಇದೆ, ನೋಡ್ಬೋದು. ಅಲ್ಲಿ 1 2 3 4 5 6 7 8 ಜನ ವರ್ಕ್ ಮಾಡ್ತಾ ಇದ್ರೆ, ಬರೀ 8 ಜನ ವರ್ಕ್ ಮಾಡಿದ್ರೆ ಇದು ಎಷ್ಟು ಬೇಗ ಆಗೋಕೆ ಸಾಧ್ಯ ಅನ್ನುವಂಥ ಪ್ರಶ್ನೆ. ಅದೇ ಹಳೆಯ ಬ್ರಿಡ್ಜ್ ಅಲ್ಲಿ ಏನು ಕಾಣ್ತಾ ಇದೆ ಹಳೆಯ ಬ್ರಿಡ್ಜ್, ಮತ್ತೆ ನಾವು ಆಗ ತೋರಿಸಿರುವಂಥದ್ದು ಹೊಸ ಬ್ರಿಡ್ಜ್. ಈಗ ಏನು ಹೋಗ್ತಾ ಇದೆ, ವೆಹಿಕಲ್ಸ್ ಎಲ್ಲ ಏನು ಹೋಗ್ತಾ ಇದೆ, ಸೊ ಆ ಹೊಸ ಬ್ರಿಡ್ಜ್ ಇದು ಇನ್ನು ಮಂಗಳೂರು ಟು ಸೋಲಾಪುರಕ್ಕೆ ಕನೆಕ್ಟ್ ಆಗುವ ರೋಡಲ್ಲಿ ಹೋಗುವಂತಹ ಗುರುಪುರದ ಹೊಸ ಬ್ರಿಡ್ಜ್ ಒಂದಷ್ಟು ಕಾಮಗಾರಿ ಕೂಡ ನಡೆಯುತ್ತಾ ಇದೆ. ಸೊ ಇದು 3 ಕಿಲೋಮೀಟರ್ ಸುತ್ತಿ ಬಳಸಿ ಹೋಗ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ಜನರು ಕೂಡ ಮಾತಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಆಗ್ಲೇ ಹೇಳಿದಾಗೆ ರಾಜಕಾರಣಿಗಳ ಒಂದಷ್ಟು ಸೈಟ್ ಇದೆ, ಅದಕ್ಕೋಸ್ಕರ ಸುತ್ತಿ ಬಳಸಿ ಹೋಗ್ತಾ ಇದೆ. ಅವರಿಗೆ ಹೆಲ್ಪ್ ಆಗೋಕೆ ಯಾರದೋ ಮೂಗಿನ ತುದಿಗೆ ವರ್ಕ್ ನಡೀತಾ ಇದೆ ಅನ್ನುವಂಥ ವಿಚಾರದಲ್ಲಿ. ಅದೇ ರೀತಿ ಈಗಿನ ಸಂಸದರು ಆಗಿರುವಂತಹ MP ಆಗಿರ್ತಕ್ಕಂತಹ ನಮ್ಮ ಬ್ರಿಜೇಶ್ ಚೌಟ್ರು ಕೂಡ ಬನ್ನಿ, ಇಲ್ಲಿ ಬ್ರಿಡ್ಜಲ್ಲಿ ಎಷ್ಟು ಕಾಮಗಾರಿ ನಡೀತಾ ಇದೆ, ಏನೆಲ್ಲ ಆಗಬೇಕು, ಯಾಕೆ ಎಷ್ಟು ಡಿಲೇ ಆಗಿ ನಡೀತಾ ಇದೆ ಅನ್ನುವಂಥ ವಿಚಾರದಲ್ಲಿ ಬಂದು ಭೇಟಿ ಕೊಟ್ಟು ಪ್ರಶ್ನೆ ಮಾಡಿ, ಯಾಕೆ ಆ 3 ಕಿಲೋಮೀಟರ್ ಸುತ್ತಿ ಬಳಸಿ ಹೋಗ್ತಾ ಇದೆ, ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ 3 ಕಿಲೋಮೀಟರ್ ಸುತ್ತಿ ಬಳಸಿ ಹೋಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಪ್ರಶ್ನೆ ಮಾಡಿ. ನದಿಯ ಎಂಡ್ ಪಾಯಿಂಟ್ ಅಲ್ಲಿ ನಾವಿದ್ದೀವಿ. ಇಲ್ಲಿಂದ ಮೂಡುಬಿದ್ರೆ ಹೋಗುವ ರಸ್ತೆ, ಮತ್ತೆ ಕಾರ್ಕಳಕ್ಕೆ ಜಾಯಿಂಟ್ ಆಗಿ ಸೀದಾ ಸಾವನೂರಿಗೆ ಜಾಯಿಂಟ್ ಆಗಿ ಮತ್ತೆ ಶೃಂಗೇರಿಗೆ ಜಾಯಿಂಟ್ ಆಗಿ ಅಲ್ಲಿಂದ ಅದು ಸೋಲಾಪುರಕ್ಕೆ ಹೋಗುವಂತ ರಸ್ತೆ. ಸೊ ಇಲ್ಲಿಂದ ಹೋಗುತ್ತೆ ಸ್ಟ್ರೈಟ್ ಆಗಿ ನೋಡಿ, ಅಲ್ಲಿ ಕಾಣ್ತಾ ಇದೆ, ಅಲ್ಲಿ ಡಾಂಬಾರು ಆಗಿದೆ, ಒಂದಷ್ಟು ಡಾಂಬಾರ್ ಆಗಿದೆ. ಸೊ ಇಲ್ಲಿ ಮೋಸ್ಟ್ಲಿ ಇನ್ನು ಬ್ರಿಡ್ಜ್ ಆಗಬೇಕು. ಸೊ ಅಲ್ಲಿಯವರೆಗೆ ಬ್ರಿಡ್ಜ್ ಆಗಿ ನಂತರ ಡಾಂಬಾರು ಆಗುತ್ತೆ. ಒಂದಷ್ಟು ಎತ್ತರಕ್ಕೆ ಮಣ್ಣನ್ನು ಕೂಡ ಹಾಕಿದ್ದಾರೆ. ಆಗ ನಾವು ಆ ಬ್ರಿಡ್ಜ್ನ ಎಂಡಲ್ಲಿ ನಿಂತು ಮಾಡಿರುವಂತದ್ದು ವಿಡಿಯೋ. ಆಗ ಹೇಳಿದ್ದೆ ನಾನು ಏನು ಅಂತ ಹೇಳಿದ್ರೆ, ಈ ಸೈಡ್ ರೋಡ್ ಬರುತ್ತೆ ಅನ್ನುವಂಥ ವಿಚಾರದಲ್ಲಿ ಅಲ್ಲಿ ಒಂದಷ್ಟು ಗ್ಯಾಪ್ ಬಿಟ್ಟಿದ್ದಾರೆ, ಇನ್ನಷ್ಟೇ ಕೆಲಸ ಕಾರ್ಯಗಳು ಆಗಬೇಕು. ಸೊ ಆ ಬ್ರಿಡ್ಜ್ನ ಎಂಡ್ನ ನಂತರ ಮಾರ್ಗಕ್ಕೆ ಬಂದ್ರೆ ಇದೇ ಆಗ್ತಾ ಇರುವಂತ ಚತುಷ್ಪಥ ರಸ್ತೆ ಇದೆ ಈಗ ಆಗ್ತಾ ಇರುವಂತದ್ದು. ಇಲ್ಲಿ ಒಂದಷ್ಟು ಮನೆಗಳು ಎಲ್ಲ ಇದೆ ಸೈಡಲ್ಲೆಲ್ಲ. ಸೊ ಇವರ ಇದು ಜಾಗ ಆಗಿತ್ತು. ಸೊ ಹಾಗಾಗಿ ಅವರಿಂದ ಅಕ್ವೈರ್ ಮಾಡಿ ಅವರಿಗೆ ಬೇಕಾಗಿರುವಂತಹ ಹಣವನ್ನು ಕೊಟ್ಟು ಇದನ್ನು ಇಲ್ಲಿ ಮಾಡಿರುವಂತದ್ದು ಅನ್ನುವಂತ ವಿಚಾರ. ಜನಗಳು ಏನ್ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ರಸ್ತೆ ಏನಿದೆ ಗುರುಪುರದ ಈ ರಸ್ತೆ ನಾವೀಗ ಏನ್ ನಿಂತಿದ್ದೀವಿ ಅಥವಾ ಹೊಸ ಫ್ಲೈ ಓವರ್ ಆಗಿರ್ಬೋದು ರಸ್ತೆ ಆಗ್ತಾ ಇದೆ ಏನು, ಸೊ ಇದು ಡೈರೆಕ್ಟ್ ಆಗಿ ತಿನ್ನುವ ಬದಲು ಈ ರೀತಿಯಾಗಿ ತಿನ್ನಿಸ್ತಾ ಇದ್ದಾರೆ ಅಂತೇಳಿ ಸುತ್ತಿ ಬಳಸಿ 3 ಕಿಲೋಮೀಟರ್ ಸುತ್ತಿ ಬಳಸಿ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ ಆಕ್ಚುಲಿ ಯಾವ ರೀತಿ ಮಾಡಬೇಕಿತ್ತು ಅನ್ನುವಂಥ ವಿಚಾರದಲ್ಲಿ ಗ್ರಾಮಸ್ಥರು ಹೇಳೋ ಪ್ರಕಾರ ಆ ಗುರುಪುರ ಏನು ಈಗಿನ ಫ್ಲೈಓವರ್ ಇದೆ, ನಾನು ಆವಾಗಲೇ ಏನು ತೋರಿಸಿದ್ದೆ ಗುರುಪುರ ಫ್ಲೈಓವರ್ ಆ ಕಡೆಯದ್ದು, ಆ ಕಡೆಯಿಂದ ಬಂಗ್ಲೆಗುಡ್ಡೆಯಾಗಿ ಕೈಕಂಬ ಆಗಿ ಸೀದಾ ಎಡಪದವಾಗಿ ಸೀದಾ ಕಾರ್ಕಳಕ್ಕೆ ಅಲ್ಲಿಗೆ ಚತುಷ್ಪಥ ರಸ್ತೆ ಆಗ್ಬೇಕಾಗಿತ್ತು ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ತಿನ್ಬೋದಿತ್ತು. ಆದ್ರೆ ಇದನ್ನು ಈಗ ಈ ಸೈಡಿಗೆ ಮಾಡಿ ಈ ರೀತಿ ತಿನ್ನುವ ಹಾಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದರ ಅರ್ಥ ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ರಾಜಕಾರಣಿಗಳ ಮತ್ತೆ ಉದ್ಯಮಿಗಳ ಹಿಂದಿನ ಸಂಸದರ ಒಂದಷ್ಟು ಜಾಗ ಇದೆ, 500 ಎಕರೆಯ ಜಾಗ ಇದೆ. ಎಲ್ಲಿ ಅಂತೇಳಿ ಗೊತ್ತಿಲ್ಲ, ಅಡ್ಡೂರು ಸುತ್ತಮುತ್ತ ಅಂತೇಳಿ ಕೆಲವರು ಹೇಳ್ತಾರೆ. ಸೊ ಹಾಗಾಗಿ ಜಾಗ ಇದೆ, ಆ ಜಾಗಕ್ಕೆ ಒಂದಷ್ಟು ರೇಟ್ ಬರಬೇಕು, ಅಥವಾ ಹೈವೇ ಆದಾಗ ನಿಮ್ಗೆ ಗೊತ್ತಿರುತ್ತೆ ಎಷ್ಟು ಡಿಮ್ಯಾಂಡ್ ಇರುತ್ತೆ ಆ ಜಾಗಕ್ಕೆ ಅಂತೇಳಿ. ಸೊ ಅದಕ್ಕೋಸ್ಕರ ಇದನ್ನು ಇಲ್ಲಿಗೆ ಮಾಡಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಇಲ್ಲಿಯ ಸ್ಥಳೀಯರು ಮಾತಾಡ್ತಾ ಇರುವಂಥದ್ದು. ನಾನು ದಯವಿಟ್ಟು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಕೆತ್ತಿಕಲ್ಲಲ್ಲಿ ಯಾವ ರೀತಿಯಾಗಿ ಗುಡ್ಡ ಇದೆ, ಅದು ಎಷ್ಟು ಮೃದುವಾಗಿದೆ ಅನ್ನುವಂಥ ವಿಚಾರದಲ್ಲಿ, ಮತ್ತೆ ಅದರ ಒಳಗಡೆಯಿಂದ ನೀರು ಬರುವುದನ್ನು ಕೂಡ ನಾವು ತೋರಿಸಿದ್ದೀವಿ ನಿಮಗೆ. ಸೊ ಹಾಗಾಗಿ ದಯವಿಟ್ಟು ಅದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿ. ಯಾಕಂತ ಹೇಳಿದ್ರೆ ಪ್ರಕೃತಿ ಎದುರು ನಾವು ಏನೂ ಅಲ್ಲ. ಪ್ರಕೃತಿ ಅನ್ನುವಂಥದ್ದು ಮುನಿದರೆ ಎಲ್ರಿಗೂ ಕೂಡ ಅದರ ಎದುರುಗಡೆ ನಾವು ಏನೂ ಅಲ್ಲ, ಸಣ್ಣ ಕಸರಿ ನೀರಿನ ಮೇಲೆ ಇರುವಂತ ಗುಳ್ಳೆಗಳು ನಾವು. ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಅಪರ್ಣಾ ಆಗಿರ್ಬೋದು, ಅಲ್ಲಿ ಉಡುಪಿಯಲ್ಲಿ ಸತ್ತಂತಹ ಅಶ್ವಿನಿ ಮತ್ತು ರಮಾನಂದರವರ ಫ್ಯಾಮಿಲಿ ಆಗಿರ್ಬೋದು, ಒಂದಷ್ಟು ಇತ್ತು, ಏನೂ ಕೊಂಡೋಗಕ್ಕಾಗಿಲ್ಲ. ನೀರಿನ ಮೇಲೆ ಇರುವಂತಹ ಗುಳ್ಳೆಗಳು ನಾವೆಲ್ಲ. ಈ ಸಮಾಜಕ್ಕೆ ನಾಲ್ಕು ಒಳ್ಳೆಯದನ್ನು ಮಾಡಿ ಹೋಗೋಣ ರಾಜಕಾರಣಿಗಳೇ. ದುಡ್ಡು ಮಾಡ್ತೀರಾ ಯಾರಿಗೋಸ್ಕರ? ಆಸ್ತಿ ಮಾಡ್ತೀರಾ ಯಾರಿಗೋಸ್ಕರ? ಏನನ್ನು ತೆಗೆದುಕೊಂಡು ಹೋಗ್ತೀರಾ? ಜನರ ಶಾಪವನ್ನೇ ತೆಗೆದುಕೊಂಡು ಹೋಗೋದು, ಜನರ ಒಳ್ಳೆಯದನ್ನು ತೆಗೆದುಕೊಂಡು ಹೋಗ್ತೀರಾ ನೀವು ಹೋಗುವಾಗ? ಖಂಡಿತ ಇಲ್ಲ. ಸೊ ಹಾಗಾಗಿ ಇರುವಾಗ ಒಂದಷ್ಟು ಒಳ್ಳೆಯದನ್ನು ಮಾಡಿ, ಜನರಿಗೆ ಹೆಲ್ಪ್ ಆಗುವಾಗ ಮಾಡಿ. ಈ ರಾಜಕಾರಣಿ ನಮಗೂ ಒಂದಷ್ಟು 50 ಬದುಕ್ತೇವೋ ಸಾಯ್ತೇವೋ ಅಂತೇಳಿ ಗೊತ್ತಿಲ್ಲ, 50-60 ನಮಗೂ ಏಜ್ ಆದಾಗ ನಾವುಗಳು ಮಾತಾಡಬೇಕು. ಆ ರಾಜಕಾರಣಿ ಇದ್ರು ರೀ, ಆ ರಾಜಕಾರಣಿ ಮಾಡಿದಂಥ ರೋಡ್ ಅಂತೇಳಿ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಹೇಳುವಂತಾಗಬೇಕು. ನಿಮ್ಮ ಹೆಸರನ್ನು ಪದೇ ಪದೇ ಮೆಲುಕಾಗಬೇಕು. ಏ, ಆ ರಾಜಕಾರಣಿ ಮಾಡಿದಂಥ ರೋಡು ಅವನ ಇದರಿಂದಾಗಿ ಆಗಿರುವಂಥದ್ದು ಇದೆಲ್ಲ ಅಂತೇಳಿ ಆಗ್ಬಾರ್ದು. ಕೋಟ್ಯಾಂತರ ಸ್ಮಾರ್ಟ್ ಸಿಟಿ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ಕೋಟ್ಯಾಂತರ ಟ್ಯಾಕ್ಸ್ನ ಹಣ ಇಲ್ಲಿಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿ ಅಂತೇಳಿ ಹೇಳುವಂಥದ್ದು. ಮತ್ತೆ ನೀವು ನೋಡ್ತಾ ಇದ್ರೆ ಅಲ್ಲಿ ಗೊತ್ತಾಗುತ್ತೆ, ಇದೇ ಗದ್ದೆ. ಸೊ ನಾನು ಆಗ ಹೇಳಿದ್ದೆ ಏನು ಅಂತ ಹೇಳಿದ್ರೆ, ಇದು ಎಲ್ಲ ಕಂಪ್ಲೀಟ್ ಆಗಿ ಗದ್ದೆಯಾಗಿತ್ತು. ಸೊ ಅದು ಗದ್ದೆ ಉಳಿದಿದೆ ಈಗ. ಇದು ನಾನು ರೋಡಲ್ಲಿ ಏನು ನಿಂತಿದ್ದೇನೆ ಇದು ಕೂಡ ಗದ್ದೆಯಾಗಿತ್ತು. ಸೊ ಈ ಗದ್ದೆಗೆ ಆ ಕೆತ್ತಿಕಲ್ನಲ್ಲಿ ಗುಡ್ಡೆಯಲ್ಲಿ ಇದ್ದಂಥ ಮಣ್ಣನ್ನು ಅಗೆದು ಇಲ್ಲಿ ಇಷ್ಟು ಎತ್ತರ ಮಾಡಿರುವಂಥದ್ದು ನೋಡ್ಬೋದು. ಇಲ್ಲಿಗೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಈ ಕೆಳಗಡೆ ಏನಿದೆ, ಈ ಕೆಳಗಡೆ ಈ ಲೆವೆಲಲ್ಲಿ ಇತ್ತು.
ಈ ಗದ್ದೆಯ ಲೆವೆಲಲ್ಲಿ ಇದು ಕೂಡ ಇತ್ತು. ನಾನು ನಿಂತಿರುವಂಥದ್ದು ಕೂಡ ಗದ್ದೆಯ ಲೆವೆಲಲ್ಲೇ ಇತ್ತು. ಈ ಎಲ್ಲ ಮಣ್ಣನ್ನು ಹಾಕಿ ಇಷ್ಟು ಎತ್ತರ ಮಾಡಲಾಗಿದೆ, ಇಷ್ಟು ಎತ್ತರ ಇದನ್ನು ಮಾಡಲಾಗಿದೆ. ಸೊ ಹಾಗಿಂದಾಗಿ ಆ ಕೆತ್ತಿಕಲ್ಲಲ್ಲಿ ಏನೋ ಗುಡ್ಡ ಇತ್ತು, ಆ ಗುಡ್ಡದ ಮಣ್ಣನ್ನು ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಹಾಕಿದ್ರೆ ಪರವಾಗಿಲ್ಲ, ಆದ್ರೆ ನಾನು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಆ ಕೆತ್ತಿಕಲ್ನ ಅವಸ್ಥೆ ಏನು, ಯಾವಾಗ ಜರಿದು ಬೀಳುತ್ತೆ ಅಂತೇಳಿ ಗೊತ್ತಿಲ್ಲ, ಎಷ್ಟು ಜನರಿಗೆ ಹಾನಿಯಾಗುತ್ತೆ ಅಂತೇಳಿ ಗೊತ್ತಿಲ್ಲ. ಮೇನ್ ರೋಡ್ ಅದು.